ಶುರುಗಾದ್ ಮಾತೆರೆಗ್ಲ ಸೊಲ್ಮೆ ಸಂದಾವೊಂದುಲ್ಲೆ. ಮೂಲು ನಮ್ಮ ಕೊಣಜದ ಈ ಗ್ರೌಂಡ್ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮ ನಡತೊಂದುಂಡು. ಉಂದು ಗಾಂಧೀಜಿ ಬುಕ್ಕ ನಮ್ಮ ಗುರುಕುಲ ಆಯಿನಂಚಿನ ಬ್ರಹ್ಮಶ್ರೀ ನಾರಾಯಣ ಗುರುಕುಲ್ನ ಸಂವಾದ ಪಂಡ ಅಕುಲು ಪಾತೆರೊಂದಿನಂಚಿನ 100ನೇ ವರ್ಷದ ಒಂಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮನು ನಮ್ಮ ಒಂಜಿ ಉಳ್ಳಾಲ ಕ್ಷೇತ್ರಡು ಮಲ್ಪಿನವೇ ನಂಕ್ ಬಾರಿ ಒಂಜಿ ಹೆಮ್ಮೆದ ವಿಷಯ. ದಾಯೆ ಪಂಡ ಇನಿ ಇಡೀ ರಾಜ್ಯದ್ದು ಈ ಕಾರ್ಯಕ್ರಮಕ್ಕೂ ಬರೊಂದುಲ್ಲ. ಒಂದು ರಾಜ್ಯ ಮಟ್ಟಡು ಆಪಿನಂಚಿನ ಒಂಜಿ ಕಾರ್ಯಕ್ರಮ. ನೆಕ್ ಪೂರ್ಣ ರೀತಿ ಸಹಕಾರ ಕೊರ್ನ್ಯಾರು ನಮ್ಮ MLA ಆಯನಂಚಿನ ಬೊಕ ಸಭಾಧ್ಯಕ್ಷರ ಆಯನಂಚಿನ UT Khader. ಆಂಡ ನಮ್ಮ ಮಾತೆಲ್ಲ ಒಟ್ಟಾದ ಒಂದು ಜಾತಿ ಧರ್ಮ ಮತ ಪನ್ಪಿನ ಭೇದ ಇಜ್ಜಂದೆ ಮಾತೆಲ್ಲ ಒಗ್ಗಟ್ಟಾದ ಈ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ. ದಾಯೆ ಪಂಡ ನಾರಾಯಣ ಗುರು ಉಪ್ಪಡು ಅತ್ತು ಮಹಾತ್ಮ ಗಾಂಧೀಜಿ ಉಪ್ಪಡು ಅಕ್ಲ ತತ್ವ ಒಂಜೆ, ಒಂಜೇ ಜಾತಿ ಒಂಜೇ ಮತ ಒಂಜೇ ಧರ್ಮ ಪನ್ಪಿನ. ಅಂಚಾತ್ರ ಈ ಒಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮಗೂ ನಮ್ಮ ಮಾತೆಲ್ಲ ಸೇರ್ದು ಈ ಕಾರ್ಯಕ್ರಮವನ್ನು ಮಸ್ತ್ ಪೊರ್ಲು ಮಲ್ತು ಕೊರಡು. ಊರದ ಪ್ರತಿಯೊರಿಯಲ್ಲ ಈ ಕಾರ್ಯಕ್ರಮ ಬರ್ಪೇರು ಬರ್ತದೆ. ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ಪನೊಟ್ಟಿಗೆ ನಮ್ಮ ಈ ಕ್ಷೇತ್ರದ ನಮ್ಮ ಸೇರ್ನ ಪುದರ್ನ ನನಗಾತ್ ಬೆಳಗಾವನಂಚಿನ ಕಾರ್ಯ ಮಲ್ಪುಗ ಪಂದು ಪನ್ನೊಂದು ಎನ್ನ ರಡ್ಡು ಪಾತೆರೆಗು ಚುಕ್ಕೆ ದೀಪೆ.